ಮುಖದಲ್ಲಿ ಹೆಚ್ಚಾಗಿರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು, ಮೊಡವೆ ಕಲೆಗಳು, ಹೆಚ್ಚಾಗಿರುವಂಥ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಆಗಿರಲಿ ಅಥವಾ ವಿಪರೀತವಾಗಿ ಹೆಚ್ಚಾಗ್ತಿರುವಂಥ ಮುಖದ ನೆರಿಗೆಗಳು, ಸುಕ್ಕುಗಳು ಅಥವಾ ಓಪನ್ ಪೋರ್ಸ್ ಹೆಚ್ಚಾಗಿದ್ದರೆ ನಾವು ಸಾಕಷ್ಟು ರೆಮಿಡಿಗಳನ್ನು ಟ್ರೈ ಮಾಡಿರ್ತೀವಿ, ಸಾಕಷ್ಟು ಕ್ರೀಮ್ಗಳನ್ನು ಟ್ರೈ ಮಾಡಿರ್ತೀವಿ, ಅದು ಯಾವುದು ಕೆಲಸಕ್ಕೆ ಬಂದಿಲ್ಲ, ಅದು ಯಾವುದರಿಂದನೂ ನಿಮಗೆ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. 10ರಿಂದ 12 ವರ್ಷದ ಹಳೆಯ ಕಲೆ ಆಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ ಅಥವಾ ಹೆಚ್ಚಾಗ್ತಿರುವಂಥ ನೆರಿಗೆಗಳು, ಸುಕ್ಕುಗಳು, ಏಜಿಂಗ್ ಹೆಚ್ಚಾಗ್ತಾ ಇದ್ದರೆ ಅದನ್ನು ಕೂಡ ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ತಡೆಗಟ್ಕೊಳ್ಳೋದಕ್ಕೆ ಇವತ್ತಿನ ಮನೆ ಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಇದು ಇನ್ಸ್ಟೆಂಟಾಗಿ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಎಷ್ಟೇ ವರ್ಷಗಳಿಂದ ಇರುವಂತಹ ಕಲೆ, ಚುಕ್ಕೆ, ಪಿಗ್ಮೆಂಟೇಷನ್ ಆಗಿದ್ರೂ ಕೂಡ ನಿವಾರಣೆ ಆಗಲಿಕ್ಕೆ ಇವತ್ತಿನ ಮನೆ ಮದ್ದು ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣಿನಲ್ಲಿ ನಮ್ಮ ಸ್ಕಿನ್ನನ್ನು ಲೈಟ್ ಮಾಡುವಂಥ, ಟೈಟ್ ಮಾಡುವಂಥ, ಸುಕ್ಕು, ನೆರಿಗೆ, ಪಿಗ್ಮೆಂಟೇಷನ್ ಅಥವಾ ಕಪ್ಪು ಕಲೆ, ಚುಕ್ಕೆಗಳ ನಿವಾರಣೆ ಮಾಡುವಂತಹ ಗುಣವನ್ನು ಇದು ಒಳಗೊಂಡಿದೆ. ನಾನಿಲ್ಲಿ ಒಂದು ಅರ್ಧದಷ್ಟು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ಆ ಒಂದು ಬಾಳೆಹಣ್ಣು ಏನಿರುತ್ತೆ ಅದನ್ನು ನಾವು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನೀವು ಕೈಯಲ್ಲೇ ಹಾಗೆಯೇ ಇದನ್ನು ಚೆನ್ನಾಗಿ ಕಿವುಚಿಬಿಟ್ಟು ಪೇಸ್ಟ್ ಮಾಡ್ಕೋತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು. ಅಥವಾ ನೋಡಿ ಈ ರೀತಿ ತುರ್ಕೊಳ್ಳೋದ್ರಿಂದ ತುಂಬ ಬೇಗನೆ ಗಂಟುಗಳಿಲ್ಲದೆ ಇರೋ ಹಾಗೆ ಪೇಸ್ಟ್ ರೀತಿ ಆಗಿಬಿಡತ್ತೆ. ನೋಡಿ, ನಮಗೆ ಈ ಒಂದು ಬಾಳೆಹಣ್ಣಿನ ಪೇಸ್ಟ್ ಅನ್ನುವಂಥದ್ದು ರೆಡಿಯಾಗಿದೆ. ಯಾರಿಗೆ ತುಂಬ ಬೇಗನೆ ಏಜಿಂಗ್ ಲೈನ್ಸ್ ಬರ್ತಾ ಇದೆ, ಚರ್ಮ ಜೋತು ಬಿದ್ದಂಗೆ ಅನ್ನಿಸ್ತಾ ಇದೆ, ಖಂಡಿತವಾಗ್ಲೂ ಬಾಳೆಹಣ್ಣನ್ನು ಹಚ್ಚುತ್ತಾ ಬನ್ನಿ. ನಮ್ಮ ಚರ್ಮ ತುಂಬ ಟೈಟ್ ಆಗುತ್ತೆ, ನೆರಿಗೆಗಳು, ಸುಕ್ಕುಗಳು ನಿವಾರಣೆ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗಂಧದ ಪೌಡರ್, ಸ್ಯಾಂಡಲ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಯಾಂಡಲ್ ಪೌಡರ್ ಹಾಕ್ಕೊಳ್ಳೋದ್ರಿಂದ ಇದು ಚರ್ಮವನ್ನು ತುಂಬ ಹೊಳೆಯುವಂತೆ ಮಾಡುತ್ತೆ, ತುಂಬ ಒಂದು ಲೈಟ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಲೈಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ಒಂದು ಕಲೆ, ಚುಕ್ಕೆ, ಎಷ್ಟೇ ವರ್ಷಗಳಿಂದ ಇರುವಂತಹ ಒಂದು ಮುಖದ ಮೇಲೆ ಇರುವಂತಹ ಒಂದು ಪಿಂಪಲ್ ಮಾರ್ಕ್ ಆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ ಹೆಚ್ಚಾಗಿ ಯಾರಿಗೆ ಕಾಡ್ತಾ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ಸ್ಕಿನ್ನನ್ನು ಲೈಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕಲೆ ಚುಕ್ಕೆಗಳು ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಥವಾ ಒಂದು 2 ಚಿಟಿಕೆ ಆಗುವಷ್ಟು ನಾನಿಲ್ಲಿ ಅರಿಶಿಣದ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿಣ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಅರಿಶಿಣದ ಕೊಂಬು ಬರುತ್ತಲ್ಲ ಅದನ್ನು ಮನೆಯಲ್ಲೇ ಪೌಡರ್ ಮಾಡಿ ಸೇರಿಸ್ಕೊಳ್ಳಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ. ಸ್ಕಿನ್ನಲ್ಲಿ ಯಾವುದೇ ಒಂದು ಚುಕ್ಕೆ, ಕಲೆ ಏನು ಇಲ್ಲದೆ ಇರೋ ಹಾಗೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ಒಂದು ಮೊಡವೆ ಕಲೆಗಳೇನಿರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳು ಮಾಡ್ಕೊಳ್ಬಾರ್ದು, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸಿ ಈ ಒಂದು ಕ್ರೀಮನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಹಸಿ ಹಾಲು ಹಾಕ್ಕೊಳ್ಳೋದ್ರಿಂದ ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, ಇದು ನಮ್ಮ ಇನ್ಸ್ಟೆಂಟಾಗಿ ಹೊಳೆಯುವಂತೆ ಮಾಡುತ್ತೆ. ಜೊತೆಗೆ ಕೊಳೆ, ಜಿಡ್ಡಿನ ಅಂಶ ಏನೇ ಇದ್ರೂ ತೆಗೆದು ಹಾಕತ್ತೆ. ನಮ್ಮ ಚರ್ಮವನ್ನು ತುಂಬ ಸಾಫ್ಟ್ ಮಾಡುತ್ತೆ, ಜೊತೆಗೆ ತಕ್ಷಣದಲ್ಲೇ ಹೊಳೆಯುತ್ತೆ ನಮ್ಮ ಚರ್ಮ. ಕೊಳೆ ಅಂಶವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಇದರ ಜೊತೆಗೆ ನಾನು ಗ್ಲಿಸರಿನ್ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮ ಚರ್ಮವನ್ನು ಹೈಡ್ರೇಟ್ ಆಗಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ತುಂಬ ಡ್ರೈ ಸ್ಕಿನ್ ಇರುತ್ತೆ, ಅಂದರೆ ಮುಖದಲ್ಲಿ ಚರ್ಮ ಹಾಗೆಯೇ ಕೀಳ್ತಾ ಇರುತ್ತೆ, ತುಂಬ ಒಂದು ಡ್ರೈ ಆಗಿರುತ್ತೆ, ಅಂಥವರು ಖಂಡಿತವಾಗ್ಲೂ ಬಳಸೋದ್ರಿಂದ ಮುಖ ತುಂಬ ಹೈಡ್ರೇಟ್ ಆಗುತ್ತೆ, ಒಂದು ಒಳ್ಳೆ ತೇವಾಂಶವನ್ನು ಕಾಪಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಮೊಡವೆ ಕಲೆಗಳಾಗಿರ್ಬೋದು ಅಥವಾ ಕಪ್ಪು ಚುಕ್ಕೆಗಳು ಈ ರೀತಿ ಹೆಚ್ಚಾಗಿದೆ ಅಂದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ಆದರೆ ಸಾಕಾಗತ್ತೆ. ನೋಡಿ, ಎಲ್ಲವನ್ನು ಹಾಕಾದ್ಮೇಲೆ ಈ ರೀತಿ ಒಂದು ಒಳ್ಳೆ ಪೇಸ್ಟ್ ರೀತಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ನಾವಿಲ್ಲಿ ಬಳಸಿರೋಂಥ ಎಲ್ಲ ಪದಾರ್ಥಗಳು ಕೂಡ ಅಷ್ಟೇ ನಮ್ಮ ಚರ್ಮವನ್ನು ಟೈಟ್ ಮಾಡುತ್ತೆ, ಲೈಟ್ ಮಾಡುತ್ತೆ. ಕಲೆ, ಕೊಳೆ, ಜಿಡ್ಡಿನಾಂಶ ಏನೇ ಇದ್ದರೂ ಎಲ್ಲವನ್ನು ತೆಗೆದು ಹಾಕತ್ತೆ. ಅಷ್ಟು ಒಂದು ಸೂಪರಾಗಿರುವಂಥ ಪದಾರ್ಥಗಳ ಒಂದು ಮಿಶ್ರಣ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವು ನೀಟಾಗಿ ಮುಖ, ಕತ್ತು, ಕೈ, ಕಾಲಿಗೆ ಎಲ್ಲದಕ್ಕೂ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೋದು. ಈ ರೀತಿ ಮುಖಕ್ಕೆ ನೀಟಾಗಿ ನೀವು ಹಚ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಸಾಜ್ ರೀತಿ ಮಾಡ್ಕೊಳ್ಳಿ. ಆನಂತರ ಇದನ್ನು ಒಂದು 10-15 ನಿಮಿಷ ಹಾಗೇ ಬಿಟ್ಕೊಂಡು ಆನಂತರ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಸೋಪು ಅಥವಾ ಫೇಸ್ ವಾಶು ಏನೂ ಹಾಕಬಾರ್ದು, ಬರೀ ನೀರಲ್ಲೇ ಹಾಗೆಯೇ ಮುಖನ ತೊಳೆದು ಹಾಗೆಯೇ ಬಿಟ್ಬಿಡಿ. ಈ ರೀತಿ ನೀವು ಒಂದು 2ರಿಂದ 3 ಬಾರಿ ಮಾಡಿ ನೋಡಿ, ನಿಮಗೇನೆ ಅನಿಸ್ಲಿಕ್ಕೆ ಶುರುವಾಗುತ್ತೆ ನಮ್ಮ ಚರ್ಮ ಎಷ್ಟು ಸಾಫ್ಟಾಗಿದೆ. ಜೊತೆಗೆ ಯಾರಿಗೆ ತುಂಬ ಡ್ರೈ ಸ್ಕಿನ್ನಿನ ಸಮಸ್ಯೆ ಇರುತ್ತೆ ಅದು ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಕಪ್ಪು ಚುಕ್ಕೆಗಳಾಗಿರ್ಬೋದು ಅಥವಾ ಮೊಡವೆ ಕಲೆಗಳಾಗಿರ್ಬೋದು, ವರ್ಷಗಳಿಂದ ಕಾಡ್ತಿರುವಂಥ ಪಿಗ್ಮೆಂಟೇಷನ್ನಿನ ಸಮಸ್ಯೆ ತುಂಬ ಬೇಗ ನಿವಾರಣೆ ಆಗಲಿಕ್ಕೆ ಇವತ್ತಿನ ರೆಮಿಡಿ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಒಂದು ಚರ್ಮ ಜೋತು ಬಿದ್ದಿದೆ, ರಿಂಕಲ್ಸ್ ಹೆಚ್ಚಾಗ್ತಾ ಇದೆ ಅಥವಾ ಕೆಲವೊಬ್ಬರಿಗೆ ಓಪನ್ ಪೋರ್ಸು ತುಂಬ ವಿಪರೀತವಾಗಿ ಹೆಚ್ಚಾಗ್ತಾ ಇರುತ್ತೆ, ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸೂಪರಾಗಿ ವರ್ಕ್ ಆಗುತ್ತೆ ಇವತ್ತಿನ ಮನೆಮದ್ದು. ಇನ್ನು ಇದನ್ನು ಬೆಳಗಿನ ಸಮಯದಲ್ಲಾದರೂ ಮಾಡ್ಕೊಳ್ಬೋದು ಅಥವಾ ರಾತ್ರಿ ಮಲಗೋದಕ್ಕೆ ಒಂದು ಗಂಟೆ, ಒಂದು ಅರ್ಧ ಗಂಟೆಗಳ ಮೊದಲು ಈ ರೀತಿ ಅಪ್ಲೈ ಮಾಡಿ ಮಲಗಿ, ಖಂಡಿತವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ಅನ್ನೋವಂಥದ್ದು ಸಿಗುತ್ತೆ. 1 ಅಥವಾ 2 ಬಾರಿಗೇ ನಿಮ್ಮ ಚರ್ಮದಲ್ಲಿ ಆ ಒಂದು ವ್ಯತ್ಯಾಸವನ್ನು ನೀವೇ ಗಮನಿಸ್ತೀರಾ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.